ನಮಸ್ಕಾರ ಗೆಳೆಯರೆ, 15 ಆಗಸ್ಟ್ 1947ರಲ್ಲಿ ಇಡೀ ದೇಶದ ರಾಜ್ಯಗಳೇ ಸ್ವಾತಂತ್ರ್ಯದ ಸಂಭ್ರಮದಲ್ಲಿ ತೊಡಗಿಕೊಂಡಿದ್ದವು. ಆದರೆ Goa ರಾಜ್ಯ ಮಾತ್ರ ಇನ್ನೂ ಪರಕೀಯರ ಅಧೀನದಲ್ಲಿ ಒಳಪಟ್ಟಿತ್ತು ಮತ್ತು ಪ್ರತಿ ಕ್ಷಣ ಸ್ವಾತಂತ್ರ್ಯಕ್ಕೋಸ್ಕರ ಹವಣಿಸುತ್ತಿತ್ತು. ಗೆಳೆಯರೇ, ಬನ್ನಿ ಇಂದಿನ ಈ ವಿಡಿಯೋನಲ್ಲಿ ಗೋವಾದ ಇತಿಹಾಸ ಮತ್ತು ಯಾವ ರೀತಿಯಾಗಿ ಭಾರತಕ್ಕೆ Goa ಒಳಪಟ್ಟಿತು ಎಂಬ ವಿಷಯಗಳನ್ನು ತಿಳಿದುಕೊಳ್ಳೋಣ. ಈ Goa ರಾಜ್ಯವನ್ನು ಭಾರತದ ಅನೇಕ ರಾಜ್ಯ ಮನೆತನಗಳು ಆಳಿವೆ. ಉದಾಹರಣೆಗೆ ಮೌರ್ಯರು, ರಾಷ್ಟ್ರಕೂಟರು, ಶಾತವಾಹನರು, ಕದಂಬರು, ವಿಜಯನಗರ ಸಾಮ್ರಾಜ್ಯದ ಸುಲ್ತಾನರು, ಇನ್ನೂ ಅನೇಕ ಸಾಮ್ರಾಜ್ಯಗಳು ಈ Goa ರಾಜ್ಯವನ್ನು ಆಳಿವೆ. ವಿಜಯನಗರ ಸಾಮ್ರಾಜ್ಯದ ಒಂದನೇ ಹರಿಹರನ ಕಾಲಕ್ಕೆ ಈ Goa ರಾಜ್ಯವು ವಿಜಯನಗರ ಸಾಮ್ರಾಜ್ಯದ ಅಧೀನಕ್ಕೆ ಒಳಪಟ್ಟಿತ್ತು. ಆದರೆ ಮುಂದೆ ವಿಜಾಪುರದ ಸುಲ್ತಾನರು ವಿಜಯನಗರ ಸಾಮ್ರಾಜ್ಯದಿಂದ ಈ ಗೋವಾವನ್ನು ವಶಪಡಿಸಿಕೊಂಡರು. ನಂತರ ಇದು ಆದಿಲ್ ಶಾನ ಕೈವಶಕ್ಕೆ ಹೊರಟು ಹೋಯಿತು. ಆದಿಲ್ ಶಾನು ಒಬ್ಬ ಮುಸ್ಲಿಂ ವ್ಯಕ್ತಿಯಾಗಿದ್ದ. ಆದ್ದರಿಂದ ಗೋವಾದಲ್ಲಿನ ಎಲ್ಲ ಹಿಂದೂಗಳಿಗೆ ಅನೇಕ ರೀತಿಯ ತೊಂದರೆಗಳನ್ನು ಈತ ನೀಡುತ್ತಿದ್ದ. ಇವನ ಆಡಳಿತ ನೀತಿಗಳಿಂದಾಗಿ ಹಿಂದೂ ಜನರು ಬೇಸತ್ತಿದ್ದರು ಮತ್ತು ಈತ ಹಿಂದೂ ಮಂದಿರಗಳನ್ನು ನಾಶ ಮಾಡತೊಡಗಿದನು. ಮುಂದೆ 1498ರಲ್ಲಿ ವ್ಯಾಪಾರದ ಉದ್ದೇಶಕ್ಕಾಗಿ ವಾಸ್ಕೋಡಿಗಾಮನು ಭಾರತಕ್ಕೆ ಆಗಮಿಸಿದನು. ಈತನ ಆಗಮನದಿಂದಾಗಿ ಭಾರತದ ಪಶ್ಚಿಮ ಕರಾವಳಿಗಳಲ್ಲಿ ಗೊಂದಲಗಳು ಏರ್ಪಡುವಂತೆ ಆಯಿತು. ಈ ವಾಸ್ಕೋಡಿಗಾಮನು ಒಬ್ಬ ಪೋರ್ಚುಗೀಸರ ನಾಯಕನಾಗಿದ್ದ. ಈ ವಾಸ್ಕೋಡಿಗಾಮನ ನಂತರ ಪೋರ್ಚುಗೀಸರ ಮೊದಲ ಗವರ್ನರ್ ಆಗಿ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಭಾರತಕ್ಕೆ ಆಗಮಿಸಿದನು. ಇವನ ನಂತರ ಬಂದವನೇ ಅಲ್ಫೋನ್ಸೋ ಅಲ್ಬುಕರ್ಕ. ಈತ ಪೋರ್ಚುಗೀಸರ ನಿಜವಾದ ಸ್ಥಾಪಕನೆಂದು ಹೆಸರುವಾಸಿಯಾಗಿದ್ದಾನೆ. ಈತನು ಬಂದ ತಕ್ಷಣವೇ ವಿಜಯನಗರ ಸಾಮ್ರಾಜ್ಯದ ಸಹಾಯ ಪಡೆದು ಈ ಆದಿಲ್ ಶಾನನ್ನ ಸೋಲಿಸಿದನು. ಈ ಯುದ್ಧದಲ್ಲಿ ಗೋವಾದಲ್ಲಿನ ಹಿಂದೂಗಳು ಕೂಡ ಈ ಅಲ್ಬುಕರ್ಕನಿಗೆ ಸಹಾಯ ಮಾಡಿದರು. ಈ ರೀತಿಯಾಗಿ 1510ರಲ್ಲಿ ಇಡೀ Goa ರಾಜ್ಯವೇ ಪೋರ್ಚುಗೀಸರ ಸೊತ್ತಾಯಿತು. ಪೋರ್ಚುಗೀಸರು ಗೋವಾವನ್ನು ವಶಪಡಿಸಿಕೊಂಡ ನಂತರ ಹಿಂದೂಗಳಿಗೆ ಅನೇಕ ರೀತಿಯ ಅನುಕೂಲಗಳನ್ನು ಮಾಡಿದರು ಮತ್ತು ಅನೇಕ ರೀತಿಯ ಸಹಾಯಗಳನ್ನು ಮಾಡಿದರು. ಈ ಸಹಾಯ ಕೊನೆಯವರೆಗೂ ಉಳಿಯಲಿಲ್ಲ. ಯಾವ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯು ಕೊನೆಗೊಂಡಿತೋ ಅಲ್ಲಿಯವರೆಗೆ ಮಾತ್ರ ಇವರು Goa ಜನಗಳಿಗೆ ಸಹಾಯ ಮಾಡುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಮುಗಿದ ನಂತರ ಇವರು ಎಲ್ಲ Goa ಜನರ ವಿರುದ್ಧವಾಗಿ ನಿಂತರು. ಅಂದರೆ ಹಿಂದೂ ಮಂದಿರಗಳನ್ನು ನಾಶ ಮಾಡಿದರು, ಮುಸ್ಲಿಂ ಮಂದಿರಗಳನ್ನು ನಾಶ ಮಾಡಿದರು ಮತ್ತು ಕ್ರೈಸ್ತ ಧರ್ಮವನ್ನು ಗೋವಾದಲ್ಲಿ ಪ್ರಚಾರ ಮಾಡಿದರು ಮತ್ತು ಮತಾಂತರಗಳನ್ನು ಮಾಡಿದರು. ಹಿಂದೂ ಧರ್ಮದಿಂದಾಗಲಿ ಮುಸ್ಲಿಂ ಧರ್ಮದಿಂದಾಗಲಿ ಈ ಎರಡೂ ಧರ್ಮದವರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುವುದು ಇವರ ಪ್ರಮುಖ ಉದ್ದೇಶವಾಗಿತ್ತು.
ಈ ಮತಾಂತರ ಆಗುವುದಿಲ್ಲ ಎಂದವರನ್ನ ಬೆಂಕಿ ಹಚ್ಚಿ ಅಲ್ಲೇ ಸುಟ್ಟು ಬಿಡುತ್ತಿದ್ದರು. ಈ ರೀತಿಯಾಗಿ ಅನೇಕ ರೀತಿಯ ತೊಂದರೆಗಳು Goa ರಾಜ್ಯದಲ್ಲಿ ಸೃಷ್ಟಿಯಾದವು. ಮುಂದೆ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಆದರೆ Goa ರಾಜ್ಯ ಇನ್ನೂ ಪೋರ್ಚುಗೀಸರ ಅಧೀನದಲ್ಲೇ ಇತ್ತು. ಮುಂದೆ Operation Vijay ಯನ್ನ ಭಾರತ ಸರ್ಕಾರದವರು ಕೈಗೊಂಡರು. ಲೆಫ್ಟಿನೆಂಟ್ ಜನರಲ್ ಚೌಧರಿ ಮತ್ತು ಮೇಜರ್ ಜನರಲ್ ಚಂದದವರ ಮುಂದಾಳತ್ವದಲ್ಲಿ ಭಾರತ ಸರ್ಕಾರದವರು Operation Vijay ಯನ್ನ ಲಾಂಚ್ ಮಾಡಿದರು. ಇದರ ಉದ್ದೇಶ Goa ವನ್ನು ಭಾರತಕ್ಕೆ ವಿಲೀನಪಡಿಸಿಕೊಳ್ಳುವುದಾಗಿತ್ತು. 18 ಡಿಸೆಂಬರ್ 1961ರಲ್ಲಿ ಈ Operation Vijay ಯನ್ನ Goa ದ ಮೇಲೆ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಅನೇಕ ರೀತಿಯ ದಂಗೆಗಳು ಉಂಟಾದವು ಮತ್ತು ಪೋರ್ಚುಗೀಸರು ಮತ್ತು ಭಾರತದ ನಡುವೆ ಅನೇಕ ರೀತಿಯ ಸಂಘರ್ಷಗಳು ಏರ್ಪಟ್ಟವು. ಇದಾದ ನಂತರ 19 ಡಿಸೆಂಬರ್ 1961ರಲ್ಲಿ Goa ರಾಜ್ಯವು ಭಾರತಕ್ಕೆ ಒಳಪಟ್ಟಿತು. ಈ ರೀತಿಯಾಗಿ ಭಾರತ ಸರ್ಕಾರದವರು Operation Vijay ನ ಮೂಲಕ Goa ರಾಜ್ಯವನ್ನು ಭಾರತಕ್ಕೆ ವಿಲೀನಪಡಿಸಿಕೊಂಡರು. ಗೆಳೆಯರೇ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.